ಸಾಕಷ್ಟು ಹೆಣ್ಮಕ್ಳಿಗೆ, ನೂರು ಜನ ಹೆಣ್ಮಕ್ಳಿಗೆ ನಿಲ್ಲಿಸ್ಕೊಂಡು ಕೇಳಿದ್ರೆ ಎಂಬತ್ತು ಜನಕ್ಕೆ ಗರ್ಭಕೋಶದ ಪ್ರಾಬ್ಲಮ್ ಹೇಳ್ತಾರೆ. ಎಂಬತ್ತು ಜನಕ್ಕೆ. ಅದರಲ್ಲಿ ಒಂದು ಐವತ್ತು ಜನಕ್ಕೆ ಯುಟ್ರಸ್ಸೇ ತೆಗೆಸ್ಬಿಟ್ಟಿದ್ದೀನಿ ಸರ್, ಗರ್ಭಕೋಶನೇ ತೆಗೆಸ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಕಾರಣ ಏನು? ತೆಗೆಸ್ತಕ್ಕಂಥ ಅವಶ್ಯಕತೆ ಇದೆಯಾ? ಖಂಡಿತ ಅವಶ್ಯಕತೆ ಇಲ್ಲ. ಸೊಲ್ಯೂಷನ್ ಬೇಕದಕ್ಕೆ. ಸೊಲ್ಯೂಷನ್ ಕಂಡುಹಿಡ್ಕೊಂಡ್ರೆ, ಅಂದರೆ ಯಾವುದರಿಂದ ಬಂದಿದೆ ಆ ಪ್ರಾಬ್ಲಮ್ ಅಂತ ಕಂಡುಹಿಡ್ಕೊಂಡ್ರೆ ಯಾವ ಅಂಗಾಂಗಗಳನ್ನು ತೆಗೆಸ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವು ಕಾರಣ ತಿಳ್ಕೊಳ್ಳಲ್ಲ. ಜಸ್ಟ್ ಒಂದು ತಲೆನೋವು ಬಂದರೆ ನಾವು ಯಾಕೆ ಬಂದಿದೆ ಅಂತ ಯೋಚನೆನೇ ಮಾಡಲ್ಲ. ಆಯ್ತು, ತಕ್ಷಣ ನಮಗೆ ಜ್ಞಾಪಕ ಆಗೋದು ತಲೆನೋವು ಬಂದಿದೆ ಅಂದರೆ ಅದು ಕಚ್ಲಿಕ್ಕೆ ಏನಾದ್ರೂ ಜೆಂಡು ಬಾಂಬ ಅಥವಾ ಮೆಂಥಾಪ್ಲಸ್ ಏನೋ ಒಂದು ತಗೊಂಡು ಹಚ್ಕೊಳ್ತೀವಿ. ಅದಕ್ಕೂ ಬಿಡಲಿಲ್ಲ ಅಂದ್ರೆ ಏನು ಮಾಡ್ತೀವಿ? ಮಾತ್ರೆ, ಯಾವ್ದಾರು ಒಂದು ಮಾತ್ರೆ ತಲೆನೋವು ಪರಿಹಾರ ಅದು ಖಂಡಿತ ಪರಿಹಾರ ಇಲ್ಲ. ನಾಳೆ ಬರ್ದಂಗೆ ಇರುತ್ತೆ, ಅದು ಬಂದೇ ಬರುತ್ತೆ. ಮತ್ತೆ ನುಂಗ್ತೀರಾ? ಹೌದು ನುಂಗ್ತೀವಿ. ಮತ್ತೆ ನುಂಗ್ ಮತ್ತೆ ನುಂಗ್ತೀವಿ. ಎಲ್ಲಿ ತಪ್ಪಾಗಿದೆ, ಯಾವ ಕಾರಣದಿಂದ ತಲೆನೋವು ಬರ್ತಾ ಇದೆ, ಸೊ ಅದಕ್ಕೆ ಕಾರಣ ಹುಡುಕಿ. ಇವತ್ತು ಕಾರಣ ಹುಡುಕಿ, ನಾಳೆಯಿಂದ ತಲೆನೋವೇ ಬರಲ್ಲ. ಯಾಕೆ ಹೇಳ್ರಿ? ಆ ತಪ್ಪು ಮಾಡಲ್ಲ ನೋಡ್ರಿ. ಕಾರಣ ಹುಡುಕಿ ತಪ್ಪೇನಾಗಿದೆ ಕಂಡುಹಿಡಿತೀರಿ, ಆ ತಪ್ಪು ಮಾಡೋಲ್ಲ, ಅವಾಗ ತಲೆನೋವು ಬರಲ್ಲ. ಇಷ್ಟೇ. ಯಾವುದೇ ಕಾಯಿಲೆಗಳಿಗೂ ಕಾರಣ ಹುಡುಕೋ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟು ಸರಿ ಹೋಗ್ತೋಗುತ್ತೆ. ಆಯ್ತು. ಗರ್ಭಕೋಶದ ತೊಂದರೆ ಏನಕ್ಕಾಗುತ್ತೆ, ಯಾಕಾಗುತ್ತೆ ಹೇಳಿ? ಥೈರಾಯ್ಡಲ್ಲಿ ಕೂಡ ಹೇಳಿದೆ ನಿಮಗೆ, ಉಪವಾಸ ಇದ್ದು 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 ಜಿಂಕ್ ಫುಡ್ಗಳು ತಿನ್ನೋದು, ಕೆಮಿಕಲ್ ತಿನ್ನೋದು, ಅಥವಾ ಕೆಮಿಕಲ್ ಇರ್ತಕ್ಕಂಥ ಆಯಿಲ್ ಕಂಟೆಂಟ್ಸನ್ನು ಜಾಸ್ತಿ ಉಪಯೋಗಿಸ್ತಕ್ಕಂಥದ್ದು, ಈ ಥರ ಮಾಡ್ತಾ ಹೋದರೆ ಅಸಿಡಿಟಿ ಓವರ್ ಆಗ್ತಾ ಹೋಗುತ್ತೆ. ಯಾವಾಗ ಅಸಿಡಿಟಿ ಓವರ್ ಆಗುತ್ತೋ ಆವಾಗ ನೂರೆಂಟು ಕಾಯಿಲೆಗಳು ಸ್ಟಾರ್ಟ್ ಆಗ್ತವೆ. ನಾನು ಹೇಳಿದೆ ಅಸಿಡಿಟಿ ಜಾಸ್ತಿ ಆದರೆ ಏನೆಲ್ಲ ಕಾಯಿಲೆಗಳು ಬರ್ತವೆ, ಐವತ್ತರವತ್ತು ಕಾಯಿಲೆಗಳು ಬರ್ತವೆ ಅಂತ. ಇದರಲ್ಲೂ ಅದರಲ್ಲೂ ಒಂದಿದೆ P C O D problem, P C O S, ಗರ್ಭಕೋಶದಲ್ಲಿ ಮೇಲ್ಗಡೆ ಫೈಬ್ರಾಯ್ಡ್ ಬರ್ತಕ್ಕಂಥದ್ದು ಇರ್ಬೋದು, ಇರ್ರೆಗ್ಯುಲರ್ ಪೀರಿಯಡ್ಸು, ಮತ್ತು ಜಾಸ್ತಿ ಬ್ಲೀಡಿಂಗ್ ಆಗೋದಿರ್ಬೋದು, ವೈಟ್ ಬ್ಲೀಡಿಂಗ್ ಆಗೋದಿರ್ಬೋದು, ಇವೆಲ್ಲ ಕಾರಣಗಳು ಬರೋದು ಅಸಿಡಿಟಿಯಿಂದ. ಹಾಗಂತೇಳಿ ಇವಾಗ ಅಸಿಡಿಟಿ ಕುಡಿತೀವಿ ಸರ್, ಹೋಗುತ್ತಾ? ಹೋಗಲ್ಲ. ಅದಕ್ಕೆ ಅಂತಾನೆ ಜೀವಕೋಶ ಡೆಡ್ ಆಗ್ಬಿಟ್ಟಿದ್ದಾವೆ. ಗರ್ಭಕೋಶದಲ್ಲಿ ಜೀವಕೋಶಗಳು ಡಿಆಕ್ಟಿವೇಟ್ ಆಗಿದ್ದಾವೆ. ಹಾಗಾಗಿ ಅವು ಕೆಲಸ ಮಾಡ್ತಾ ಇಲ್ಲ, ಕಾಯಿಲೆಗಳು ಸ್ಟಾರ್ಟ್ ಆಗಿದೆ. ಅದು ಸರಿ ಮಾಡ್ಕೋಬೇಕು ಅಂದರೆ ಎಲೆಗಳ ಕಷಾಯಗಳನ್ನು ಕುಡಿತಾ ಹೋಗ್ಬೇಕು, ಆಯಿತಾ? ಪುಂಡಿ ಸೊಪ್ಪನ್ನು ಯಥೇಚ್ಛವಾಗಿ ಯೂಸ್ ಮಾಡಬೇಕು. ಹೆಣ್ಮಕ್ಳಿಗೆ ಗರ್ಭಕೋಶದ ಪ್ರಾಬ್ಲಮ್ ಬರೋದೇ ಬೇಡ, ಫುಲ್ ಅವಾಯ್ಡ್ ಆಗಿರಬೇಕು ಅಂತಂದರೆ ಮಕ್ಕಳ ಗರ್ಭಕೋಶದ ತೊಂದರೆಗೆ ಪುಂಡಿ ಎಲೆ ಒಳ್ಳೆ ಕೆಲಸ ಮಾಡ್ತದೆ. ಪುಂಡಿ ಎಲೆ ಅಂತಂದರೆ ಅದನ್ನ ಕೆಲವರು ಏನ್ ಮಾಡ್ತಾರೆ, ಗುಂಗ್ರ ಅಂತಲೂ ಹೇಳ್ತಾರೆ. ಅದನ್ನ ಕೆಲವು ಕಡೆ ಗುಂಗ್ರ ಅಂತ ಹೇಳ್ತಾರೆ, ಪುಡ್ಡಿ ಸೊಪ್ಪು ಅಂತ ಹೇಳ್ತಾರೆ. ಇದನ್ನ ಮೊದಲೆಲ್ಲ ಯಥೇಚ್ಛ ತಿಂತಾ ಇದ್ರು ಎಲ್ಲರೂ. ಈಗ ಅಕೇಶನ್ಲಿ ನೋಡ್ಬೇಕಾಗಿದೆ, ಅಪರೂಪಕ್ಕೆ ನೋಡ್ಬೇಕಾಗಿದೆ ಇದನ್ನ. ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ತುಂಬಾ ಚೆನ್ನಾಗಿ ಬೆಳೀತಾರೆ. ನಾನು ಸದ್ಯಕ್ಕೆ ಅಲ್ಲಿಂದಲೇ ತರಿಸ್ತಾ ಇದ್ದೀನಿ. ಇಷ್ಟಿಷ್ಟು ಕಟ್ಟಿರುತ್ತೆ, ಹತ್ತು ರೂಪಾಯಿ ರೇಟ್, ಹದಿನೈದು ರೂಪಾಯಿ ಹೇಳ್ತಾರೆ, ತರಿಸ್ತೀನಿ. ಮತ್ತು ಅಲ್ಲಿಂದ ಹಾಕೊಂಬರ್ಲಿಕ್ಕೆ ಒಂದೊಂದು ಕಟ್ಟಿಗೆ ಹದಿನೈದು ಇಪ್ಪತ್ತು ರೂಪಾಯಿ ಚಾರ್ಜಸ್ ಬಿದ್ದಿರುತ್ತೆ, ಅಷ್ಟು ಲಗೇಜಸ್ ಹಾಕ್ತಿರ್ತಾರೆ. ಒಂದ್ಸರಿ ತರಿಸಿರೋ ಒಂದು ಸಾಕಷ್ಟು ತರಿಸಿರ್ತೀನಿ, ನೆರಳಲ್ಲಿ ಒಣಗಿಸ್ತೀವಿ, ಅದನ್ನೇ ಪೌಡ್ರ್ ಮಾಡಿ ಡಬ್ಬಿ ತುಂಬ್ಕೊಂಡು ಬರ್ತೀನಿ. ಆ ಥರ ಸೊಪ್ಪನ್ನು ನಿಮ್ಮ ಏನಾದ್ರು ಕುಂಡಗಳಿದ್ರೆ ಅದರಲ್ಲಿ ಬೀಜಗಳು ಸಿಗ್ತವೆ, ಅದ್ರಲ್ಲಿ ಹಾಕಿ ಬೆಳೀರಿ. ವಾರಕ್ಕೊಂದ್ಸರಿ ಅದು ತಿಂತಾ ಹೋಗಿ. ಹೆಣ್ಮಕ್ಳ ಪ್ರಾಬ್ಲಮ್ಮೇ ಅಂದರೆ ಪರ್ಸನಲ್ ಪ್ರಾಬ್ಲಮ್ಸ್ ಏನಿರ್ತಾವೋ ಅದನ್ನೆಲ್ಲ ಬಗೆಹರಿತಾ ಹೋಗುತ್ತೆ. ಅದ್ರ ಜೊತೆಗೆ ನುಗ್ಗೆ ಸೊಪ್ಪಿನ ಕಷಾಯ, ನುಗ್ಗೆ ಸೊಪ್ಪಿನ ಸಾರು ಮಾಡ್ಕೊಂಡು ತಿನ್ನೋದಿರ್ಬೋದು, ಅಥವಾ ಹೊಂಗೆ ಎಲೆ ಕಷಾಯಗಳು ಆಯಿತಾ, ಆಮೇಲೆ ಅರಳಿ ಎಲೆ ಕಷಾಯ, ನೇರಳೆ ಎಲೆ ಕಷಾಯಗಳು, ಈ ರೀತಿ ಕಷಾಯಗಳು ಕುಡಿತಾ ಹೋದರೆ ಯಾವುದೇ ಥರದ ಫೈಬ್ರಾಯ್ಡ್ ಇರ್ಬೋದು, ಅಥವಾ ಇರೆಗ್ಯುಲರ್ ಇರ್ಬೋದು, ವೈಟ್ ಬ್ಲೀಡಿಂಗ್ ಇರ್ಬೋದು. ವೈಟ್ ಬ್ಲೀಡಿಂಗ್ಗೆ ಸಮಸ್ಯೆ ಬೇಗ ಕ್ಲಿಯರ್ ಆಗಬೇಕು ಅಂತಂದರೆ ಇದು ಮಾವಿನ ಎಲೆ ಕಷಾಯವನ್ನು ಕುಡಿತಾ ಹೋದರೆ ಹಂಡ್ರೆಡ್ ಪರ್ಸೆಂಟ್. ಯಾಕೆ ಇದೆಲ್ಲ ಆಗ್ತದೆ, ಯಾಕೆ ಇಷ್ಟೊಂದು ಆಯಿತಾ? ಗಂಡು ಮಕ್ಕಳಿಗೆ ಯೂರಿನರಿ ಇನ್ಫೆಕ್ಷನ್ನು ಮತ್ತು ಆ ಒಂದು ಸೆಕ್ಷನ್ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಹೆಣ್ಮಕ್ಳಿಗೆ ಗರ್ಭಕೋಶ ಪ್ರಾಬ್ಲಮ್ ಆಗ್ತದೆ. ಯಾಕೆ ಅಂತಂದರೆ ಪಿತ್ತ ಜಾಸ್ತಿ ಆದರೆ ಎಕ್ಸಸ್ ಆಫ್ ಹೀಟ್ ಪ್ರೊಡ್ಯೂಸ್ ಆಗ್ತಾ ಹೋಗುತ್ತೆ. ಎಕ್ಸಸ್ ಆಫ್ ಹೀಟ್ ಆದಾಗ ಒಬ್ರಿಗೆ ಒಂದೊಂಥರ, ಅಂದ್ರೆ ಎಲ್ಲವೂ ಒಬ್ಬರೇ ಥರನೇ ಬರಬೇಕು ಅಂತಿಲ್ಲ. ಒಬ್ಬರಿಗೆ ಗರ್ಭಕೋಶ ಪ್ರಾಬ್ಲಮ್ ಆಗುತ್ತೆ, ಇನ್ನೊಬ್ಬರಿಗೆ ಫೈಬ್ರಾಯ್ಡ್ ಬರುತ್ತೆ, ಇನ್ನೊಬ್ಬರಿಗೆ ಇದು ಓವರ್ ಬ್ಲೀಡಿಂಗ್ ಆಗ್ಬೋದು, ಇನ್ನೊಬ್ಬರಿಗೆ ವೈಟ್ ಬ್ಲೀಡಿಂಗ್ ಆಗ್ಬೋದು, ಮತ್ತೆ ಇನ್ನು ಕೆಲವರಿಗೆ ಯೂರಿನರಿ ಇನ್ಫೆಕ್ಷನ್ ಆಗ್ಬೋದು, ಇನ್ನೊಬ್ಬರಿಗೆ ಹರ್ನಿಯಾ ಆಗ್ಬೋದು, ಇನ್ನೊಬ್ಬರಿಗೆ ಅಪೆಂಡಿಕ್ಸ್ ಆಗ್ಬೋದು. ಈ ರೀತಿ ನಾನಾ ಥರದಲ್ಲಿ ಸೊ ಪಿತ್ತದೋಷದಿಂದ ಪ್ರಾಬ್ಲಮ್ ಸ್ಟಾರ್ಟ್. ಆ ಬಂದಾದ್ಮೇಲೆ ಗ್ರೀನ್ ಆಕ್ಟಿವಿಟಿ ಅಷ್ಟು ಕೆಲಸ ಮಾಡಲಿಲ್ಲ, ಅಂದರೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಕಡಿಮೆ ಮಾಡುತ್ತೆ. ಬಟ್ ಡಿಆಕ್ಟಿವೇಟ್ ಆಗಿರ್ತಾವಲ್ಲ ಗರ್ಭಕೋಶದಲ್ಲಿ ಸೆಲ್ಸ್ಗಳು, ಆ ಡಿಆಕ್ಟಿವೇಟೆಡ್ ಸೆಲ್ಸ್ಗಳನ್ನ ಆಕ್ಟಿವೇಟ್ ಮಾಡಬೇಕು ಅಂದರೆ ಕೆಲಸ ಸ್ಟಾರ್ಟ್ ಆಗಬೇಕು ಅಂತಂದರೆ ಎಲೆಗಳ ಕಷಾಯಗಳು, ಅದಕ್ಕೆ ಅಂತಾನೆ ಸಪ್ರೇಟ್ ಎಲೆಗಳ ಕಷಾಯಗಳನ್ನು ನಾವೇನು ಮಾಡಿದ್ವಿ, ನೆರಳಲ್ಲಿ ಒಡೆದ್ಬಿಟ್ಟು ಪೌಡ್ರ್ ಮಾಡಿದ್ವಿ. ಯಾವುದೇ ಕೆಮಿಕಲ್ ಅಲ್ಲ, ಏನಿಲ್ಲ, ಯಾರು ಬೇಕಾದ್ರೂ ಕುಡಿ, ಕಾಯಿಲೆ ಇರಬೇಕು ಅನ್ನೋರೇ ಇಲ್ಲ, ಇಲ್ಲದೇ ಇರೋ ಕುಡಿದ್ರೆ ಬರೋದೇ ಇಲ್ಲ. ಆ ರೀತಿ ಸೊ ಇದನ್ನು ಯೂಟಿಲೈಸ್ ಮಾಡ್ಕೊಬೋದು, ಕುಡಿತಾ ಹೋಗ್ಬೋದು. ಸೊ ಕುಡಿತಾ ಹೋದ್ರೆ ಆ ಸಮಸ್ಯೆಯಿಂದ ಆಚೆ ಬರ್ಬೋದು. ಇದ್ರ ಜೊತೆಗೆ ಆಯ್ತಾ ಅದು ಆಕ್ಟಿವೇಟ್ ಮಾಡುತ್ತೆ. ಇದು ಎಲ್ಲ ಸೆಲ್ಸ್ಗಳೆಲ್ಲ ಗರ್ಭಕೋಶದಲ್ಲಿರ್ತಕ್ಕಂಥ ಸೆಲ್ಸ್ಗಳೆಲ್ಲ ಆಕ್ಟಿವೇಟ್ ಆಯ್ತಪ್ಪ ಅಂದರೆ ನಿಮಗೆ ವೈಟ್ ಬ್ಲೀಡಿಂಗ್ ಇರ್ಬೋದು, ಇಲ್ಲ ಓವರ್ ಬ್ಲೀಡಿಂಗ್ ಇರ್ಬೋದು, ಅಥವಾ ಪಿ ಸಿ ವೈ ಸಮಸ್ಯೆ ಇರ್ಬೋದು, ಪಿ ಸಿ ಡಿ ಸಮಸ್ಯೆ ಇರ್ಬೋದು, ಅವೆಲ್ಲವೂ ಸರಿ ಹೋಗ್ತವೆ. ಆಯ್ತಾ, ಸರಿ ಹೋಗ್ತವೆ ಅಂತಂದ್ರೆ ಅದಕ್ಕೆ ಆಹಾರ ಬೇಕಲ್ವಾ? ಆಹಾರ ಏನ್ ಬೇಕು? ಕ್ಯಾಲ್ಸಿಯಂ, ಮೆಗ್ನೀಸಿಯಂ, ಮ್ಯಾಗ್ನೀಸಿಯಂ ಎಲ್ಲವೂ ಬೇಕು. ಆ ಎಲ್ಲವನ್ನ ಇದರಲ್ಲಿ ತುಂಬ್ತಾ ಹೋಗ್ತದೆ.
ಇದು ಕುಡಿದು ಮೂವತ್ತು ನಿಮಿಷ ಆದ್ಮೇಲೆ ಇದು ಕಂಪಲ್ಸರಿ ಕುಡಿತಾ ಹೋದ್ರೆ ನಮ್ಮ ಬಾಡಿ ಫುಲ್ ಎಲ್ಲ ಒಂದು ಮಿನರಲ್ಸ್ ಇಂದ ಸಮೃದ್ಧವಾಗಿರುತ್ತೆ. ಯಾವ ಕಾಯಿಲೆಗಳು ಬರೋದಿಲ್ಲ, ಇವನ್ ಕೂದಲು ಸಹ ಉದುರೋದಿಲ್ಲ. ಆ ರೀತಿ ಕ್ಲೀನಾಗಿ ರೆಡಿ ಆಗ್ತದೆ. ಆ ರೀತಿ ಮಾಡ್ತಾ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಆಚೆ ಬರ್ಬೋದು. ಇನ್ನೊಂದು ಸೆಕೆಂಡ್. ಇದು P C O D P C O S kit ಅಂತ ಹೇಳ್ತೀವಿ ಇದನ್ನ. ಅಂದರೆ ಕಾಂಬೋ ಪ್ಯಾಕ್ ಅಂತ ಹೇಳ್ತೀವಿ. ಇವೆರಡನ್ನು ಸೇರಿಸಿ ತಗೊಳ್ಳೋದ್ರಿಂದ ಮತ್ತೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಎಮ್ ಆರ್ ಪಿ ಇರುತ್ತೆ. ಡಿಸ್ಕೌಂಟ್ ಹೋಗಿ ಎರಡು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಆಗ್ತದೆ ಎರಡು ಸೇರಿ. ಇದ್ರ ಒಳಗಡೆ ಇದರೊಳಗಡೆನೂ ಸಹ ಸಾಲ್ಟ್ ಇರುತ್ತೆ, ನ್ಯಾಚುರಲ್ ಸಾಲ್ಟ್ ಇರುತ್ತೆ. ಇದನ್ನ ಶರೀರ ಶುದ್ಧೀಕರಣಕ್ಕೆ ನೀವು ಉಪಯೋಗಿಸಬೇಕು. ಶರೀರ ಶುದ್ಧೀಕರಣಕ್ಕೆ ನಮ್ಮದೇ ಆದಂಥ ವಿಡಿಯೋ ಇದೆ, ಅದನ್ನು ನೋಡಿ. ಶರೀರ ಶುದ್ಧೀಕರಣ ಮಾಡ್ಕೊಂಡಾದ್ಮೇಲೆ ನಮ್ಮ ಪ್ರಾಡಕ್ಟನ್ನು ಯೂಸ್ ಮಾಡಿ ಸ್ಟಾರ್ಟ್ ಆಗುತ್ತೆ. ಸೊ ಈ ಪ್ರಾಡಕ್ಟ್ ಅನ್ನು ಯೂಸ್ ಮಾಡೋದು. ಇದು ಕುಡಿದು ಮೂವತ್ತು ನಿಮಿಷ ಆದಮೇಲೆ, ಅಂದರೆ ಎಲೆಗಳದೆಲ್ಲ ನಾನು ಹೇಳಿದೆ, ಹೇಳಿ ಆಗಿದೆ, ಏನೇನು ಎಲೆಗಳು ಕುಡಿಬೇಕು ಏನು ಅಂತೆಲ್ಲ ಹೇಳಿ ಆಗಿದೆ. ಅದನ್ನು ನಿಮಗೆ ಬೇಕಂದ್ರೆ ನೀವು ಮಾಡ್ಕೊಂಡು ಕುಡಿಬೋದು, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗ್ತದೆ. ಮತ್ತು ಪ್ರೋಟೀನ್ ವಿಟಮಿನ್ ಇರ್ತಕ್ಕಂಥ ಆಹಾರ ಯಥೇಚ್ಛವಾಗಿ ತಿನ್ನಬೇಕು. ಸೊಪ್ಪು ತರಕಾರಿಗಳು ಮತ್ತು ತರಕಾರಿ ಜ್ಯೂಸ್ಗಳು ಎಲ್ಲವನ್ನೂ ಯಥೇಚ್ಛವಾಗಿ ಯೂಸ್ ಮಾಡಬೇಕು. ಯೂಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ. ನಿಮ್ಮ ಕೈಲಿ ಆಗೋಲ್ಲ, ಈ ಎಲೆಗಳೆಲ್ಲ ರೆಡಿ ಮಾಡ್ಕೊಳ್ಳೋಕೆ ಆಗೋಲ್ಲ, ನಮಗೆ ಕಷ್ಟ ಆಗ್ತದೆ, ತಂದು ಡೈಲಿ ಕುಡಿಲಿಕ್ಕೆಲ್ಲ ಕಷ್ಟ ಆಗ್ತದೆ ಅಂದರೆ ಸೊ ನಾವು ರೆಡಿ ಮಾಡ್ತೀವಿ, ಸೊ ತೊಗೋಬೋದು. ಏನಪ್ಪ ಇಷ್ಟೊಂದು ರೇಟು ಅಂತ ಹೇಳೋಂಥ ಇಲ್ಲ. ಯಾಕೆಂದರೆ ಒಂದು ಕೆ ಜಿ ಎಲೆಯನ್ನು ಒಣಗಿಸಿದ್ರೆ ಬರೀ ಇಪ್ಪತ್ತೈದು ಮೂವತ್ತು ಗ್ರಾಮು ಐವತ್ತು ಗ್ರಾಮ್ ಸಿಗುತ್ತೆ. ಒಂದು ಕೆ ಜಿ ಎಲೆಗೆ ಐನೂ ಐವತ್ತು ರೂಪಾಯಿ ಕೊಟ್ಟರೆ ಕೆ ಜಿ ಐದು ಸಾವಿರ ರೂಪಾಯಿ ಆಗುತ್ತೆ. ಸೊ ಹಾಗಾಗಿ ಎಲೆಗಳು ಕಾಸ್ಟ್ಲಿ ಆಗ್ತದೆ. ಸೊ ಅದ್ರ ಜೊತೆಗೆ ಎಸ್ ಎಸ್ ಪೌಡರ್ ಇರುತ್ತೆ. ಕುಡಿದು ಮೂವತ್ತು ನಿಮಿಷ ಆದಮೇಲೆ ಇದನ್ನು ಕುಡಿತಾ ಹೋಗ್ಬೇಕು. ಇದನ್ನು ಕುಡಿಯೋದ್ರಿಂದ ನಿಮ್ಮ ಗರ್ಭಕೋಶದಲ್ಲಿ ಏನು ಇವಿರ್ತಾವ, ಜೀವಕೋಶಗಳಿರ್ತಾವ, ಅವೆಲ್ಲವೂ ಆಕ್ಟಿವೇಟ್ ಆಗ್ತವೆ. ಆಕ್ಟಿವೇಟ್ ಆದಂತೆ ಕೆಲಸ ಮಾಡಬೇಕು ಅಂದರೆ ಇದು ಅವಶ್ಯಕವಾಗಿ ಬೇಕೇ ಬೇಕು ಪ್ರತಿಯೊಂದಕ್ಕೂ. ಇವೆರಡನ್ನೂ ಸೇರಿಸಿ ಕುಡಿಯೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನೀವು ಪ್ರಾಬ್ಲಮ್ ಇಂದ ಆಚೆ ಬರ್ಬೋದು. ಬಟ್ ಇವೆರಡೇ ತಗೊಳೋದಲ್ಲ, ಅದ್ರೊಳಗಡೆ ಏನೇನು ಊಟ ತಿಂಡಿಗಳನ್ನು ಮಾಡಬೇಕು, ನಮ್ಮ ಲೈಫಲ್ಲಿ ಕಾಯಿಲೆಗಳೇ ಬರಬಾರ್ದು, ಆ ರೀತಿ ಯಾವ ರೀತಿ ಅವಾಯ್ಡ್ ಮಾಡ್ಕೋಬೇಕು ಅನ್ನೋದನ್ನು ಪೂರ್ತಿ ಚಾರ್ಟ್ ಪ್ರಕಾರ ತೋರಿಸಿದ್ವಿ. ಆ ಕನ್ನಡದಲ್ಲೂ ಇದೆ, ಇಂಗ್ಲೀಷ್ನಲ್ಲೂ ಇದೆ. ನೀವು ಈ ಚಾರ್ಟ್ ಓದ್ಕೊಂಡು ಹಂಡ್ರೆಡ್ ಪರ್ಸೆಂಟು ಆಹಾರ ಪದ್ಧತಿ ಬದಲಾವಣೆ ಮಾಡ್ಕೊಳ್ಳಬೇಕು. ಬಟ್ ಇದೊಂದರಿಂದ ಸಾರ್ ಐದಾರು ತಿಂಗಳ ಕುಡಿತಾ ಇದ್ದೀನಿ ಸರ್, ನನಗೆ ಕ್ಲಿಯರ್ ಆಗಿಲ್ಲ ಅಂದ್ರೆ ಪ್ರಯೋಜನ ಇಲ್ಲ. ಯಾಕೆ ತಿಂತಕ್ಕಂಥ ಆಹಾರನ ಚೆನ್ನಾಗಿ ತಿಂದ್ಬಿಟ್ಟು ಒಂದು ಲೋಟ ಕಷಾಯ ಕುಡಿದ್ರೆ ಎಲ್ಲೇ ಆಗುತ್ತೆ.
ತಿಂತಕ್ಕ ಅದಕ್ಕೋಸ್ಕರನೇ ಯಾವುದೇ ಮಾತ್ರೆ ಔಷಧಿಗೆ ನಿಮ್ಮ ಕಾಯಿಲೆಗಳು ಬರ್ತಾ ಇಲ್ಲ, ಆಯ್ತಾ? ಹಾಗಾಗಿ ಇದನ್ನ ತಗೋಬೇಕು ಅಂತಂದ್ರೆ ಇದನ್ನ ಆಹಾರ ಕ್ರಮನೂ ಅನುಸರಿಸ್ಕೋಬೇಕು. ಆ ರೀತಿ ಮಾಡ್ಕೊಂತ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಆ, ಜೀವನದಲ್ಲಿ ಏನೇ ಪ್ರಾಬ್ಲಮ್ ಸಮಸ್ಯೆ ಇದ್ರೂ ನೀವು ಗೆಲುವು ನೋಡ್ಬೋದು. ಮಾತ್ರೆ ಔಷಧಿಯಿಂದ ಹಂಡ್ರೆಡ್ ಪರ್ಸೆಂಟ್ ಆಚೆ ಬರ್ಬೋದು. ಇದು ಆಹಾರ ಪದ್ಧತಿ ನಾನು ಹೇಳ್ತಾ ಇರೋದು, ಮೆಡಿಸಿನ್ಸ್ ಅಲ್ಲ. ಯಾವುದೇ ಮೆಡಿಸಿನ್ಸ್ ಇಂದ ಯಾವುದೇ ಕಾಯಿಲೆಗಳನ್ನ ಕ್ಲಿಯರ್ ಮಾಡೋಕ್ಕಾಗಲ್ಲ ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು, ಹೌದಲ್ಲ? ಹಾಗಾಗಿ ಆಹಾರ ಪದ್ಧತಿ ಇದೆಯಲ್ಲ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಡ್ಬೋದು. ಇದು ಹಳೆ ಕಾಲದ ಪದ್ಧತಿ, ಮನೆ ಮದ್ದು ಅಂತ ಏನ್ ಹೇಳ್ತೀವೋ ಆ ತರದ್ದು ಇದು ಪದ್ಧತಿ. ಅಂದ್ರೆ ಎಲೆಗಳನ್ನ ತಗೊಂಡು ನಾವು ನ್ಯಾಚುರಲ್ ಆಗಿ ತಿಂತಕ್ಕಂಥದ್ದೇ ನಾವು ಒಣಗಿಸಿಟ್ಟಿದೀವಿ ಅಷ್ಟೇ, ಆಯ್ತಾ? ಅದರಿಂದ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕ್ಲಿಯರ್ ಆಗುತ್ತೆ. ಆ ರೀತಿ ಮಾಡ್ಕೊಂತ ಹೋಗಿ ಗೆಲುವು ಕಾಣ್ತೀವಿ.